ಕಿಲೋಮೀಟರ್ನ ಪರಿಚಯ. Introduction to kilometer. ಮಕ್ಕಳೇ, ಈಗ ನಾವು ಕಿಲೋಮೀಟರನ್ನು ಒಂದು ಉದಾಹರಣೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಇದನ್ನು ನೋಡಿ. ವರ್ಷ ಮತ್ತು ಅವಳ ಅಮ್ಮ ಇಬ್ಬರೂ ಊರಿಗೆ ಹೊರಟಿದ್ದಾರೆ. ಬನ್ನಿ, ಈ ಪಯಣದಲ್ಲಿ ಅವರ ನಡುವೆ ನಡೆದ ಮಾತುಕತೆ ಏನು ಎಂಬುದನ್ನು ಕೇಳೋಣ.
ಅಮ್ಮ, ಸ್ವಲ್ಪ ಸಮಯದ ಹಿಂದೆ ನಾನು ಬೋರ್ಡ್ ಒಂದನ್ನು ಓದಿದೆ. ಸುರಂಗವು ಐನೂರು ಮೀಟರ್ ಮುಂದಿದೆ. ಇದು ನನಗೆ ಅರ್ಥವಾಯಿತು. ಆದರೆ ಈ ಕಲ್ಲಿನ ಮೇಲೆ ಮೈಸೂರು ಇಪ್ಪತ್ತೈದು kilometer ಎಂದು ಬರೆಯಲಾಗಿದೆ. ಇದರ ಅರ್ಥವೇನು?
ವರ್ಷ, ಮೈಸೂರು ಇಪ್ಪತ್ತೈದು kilometer ಎಂಬುದರ ಅರ್ಥ ಈ ಮೈಲಿಗಲ್ಲಿನಿಂದ ಮೈಸೂರು ಇನ್ನೂ ಇಪ್ಪತ್ತೈದು kilometer ದೂರದಲ್ಲಿದೆ ಎಂದು.
ಆದರೆ ಅಮ್ಮ, kilometer ಎಂದರೆ ಏನು?
ಕಿಲೋ ಎಂದರೆ ಸಾವಿರ. ಹೀಗೆಯೇ ಒಂದು kilometer ಎಂದರೆ ಸಾವಿರ ಮೀಟರ್.
ಅಂದರೆ ಅಮ್ಮ, ಮೈಸೂರು ಈಗ ಇಪ್ಪತ್ತೈದು ಸಾವಿರ ಮೀಟರ್ ದೂರದಲ್ಲಿದೆ ಎಂದರ್ಥ.
ಸರಿಯಾಗಿದೆ.
ಕಿಲೋಮೀಟರನ್ನು ಅದರ ಸಂಕ್ಷಿಪ್ತ ರೂಪದಲ್ಲಿ ಕಿ ಮೀ ಎಂದು ಬರೆಯಲಾಗಿದೆ. ಹೆಚ್ಚಿನ ದೂರವನ್ನು ಮೀಟರ್ಗಳಲ್ಲಿ ಅಳೆಯುವುದು ಕಷ್ಟ. ಆದ್ದರಿಂದ ಅವುಗಳನ್ನು ಸಾವಿರ ಮೀಟರ್ಗಳಲ್ಲಿ ಅಂದರೆ ಕಿಲೋಮೀಟರ್ಗಳಲ್ಲಿ ಅಳೆಯಲಾಗುತ್ತದೆ. ಒಂದು kilometer is equal to ಸಾವಿರ ಮೀಟರ್. ಎರಡು kilometer is equal to ಎರಡು ಸಾವಿರ ಮೀಟರ್. ಏಳು kilometer is equal to ಏಳು ಸಾವಿರ ಮೀಟರ್. ಹತ್ತು kilometer is equal to ಹತ್ತು ಸಾವಿರ ಮೀಟರ್. ಹದಿಮೂರು kilometer is equal to ಹದಿಮೂರು ಸಾವಿರ ಮೀಟರ್.
ಹಾಗಾದರೆ ಈಗ ಹೇಳು, ನಮ್ಮ ಗ್ರಾಮವು ಮೈಸೂರಿನಿಂದ ಒಂಬತ್ತು kilometer ದೂರದಲ್ಲಿದೆ. ಹಾಗಾದರೆ ಅದು ಎಷ್ಟು ಮೀಟರ್ ಆಗಿರುತ್ತದೆ?
ಒಂದು kilometer ಎಂದರೆ ಸಾವಿರ ಮೀಟರ್. ಆದ್ದರಿಂದ ಒಂಬತ್ತು kilometer ಎಂದರೆ ಒಂಬತ್ತು ಸಾವಿರ ಮೀಟರ್.
ಸರಿಯಾಗಿದೆ. ಇದರ ಅರ್ಥ ನೀನು kilometer ಮತ್ತು ಮೀಟರ್ಗಳನ್ನು ಅರ್ಥ ಮಾಡಿಕೊಂಡಿದ್ದೀಯಾ ಎಂದು.
ಹೌದು ಅಮ್ಮ.
ಮಕ್ಕಳೇ, ಈ ಚರ್ಚೆಯಿಂದ ನಿಮಗೆ kilometer ಮತ್ತು ಮೀಟರ್ ನಡುವಿನ ವ್ಯತ್ಯಾಸವು ಸರಿಯಾಗಿ ಅರ್ಥವಾಗಿರಬೇಕು. ಹಾಗಾದರೆ ಬನ್ನಿ, ಈಗ ಅಭ್ಯಾಸಕ್ಕಾಗಿ ಒಂದು ಉದಾಹರಣೆಯನ್ನು ಪರಿಹರಿಸೋಣ. ಇದು ಒಂದು ಚಾರ್ಟ್. ಇದರಲ್ಲಿ ಮಂಡ್ಯದಿಂದ ಬೆಂಗಳೂರಿಗೆ ಹೋಗುವ ಮಾರ್ಗದಲ್ಲಿರುವ ಗ್ರಾಮಗಳು ಮತ್ತು ಕಿಲೋಮೀಟರ್ಗಳಲ್ಲಿ ದೂರವನ್ನು ನೀಡಲಾಗಿದೆ. ಈ ಚಾರ್ಟನ್ನು ಗಮನವಿಟ್ಟು ನೋಡಿ. ಈಗ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ.
ಮಂಡ್ಯ ಸೊನ್ನೆ kilometer, ಮದ್ದೂರು ಏಳು kilometer, ನಿಡಘಟ್ಟ ಹದಿನಾಲ್ಕು kilometer, ಚನ್ನಪಟ್ಟಣ ಇಪ್ಪತ್ನಾಲ್ಕು kilometer, ದೇವರ ಹೊಸಹಳ್ಳಿ ಮೂವತ್ತೆರಡು kilometer, ರಾಮನಗರ ಅರವತ್ತು kilometer, ಬಿಡದಿ ಎಪ್ಪತ್ತಾರು kilometer, ಬೆಂಗಳೂರು ಎಪ್ಪತ್ತೊಂಬತ್ತು kilometer. ಮಕ್ಕಳೇ, ಎಲ್ಲ ಹಳ್ಳಿಗಳ ದೂರವನ್ನು ಎಲ್ಲಿಂದ ಅಳೆಯಲಾಗಿದೆ?
ಮೇಡಮ್, ಎಲ್ಲ ಹಳ್ಳಿಗಳ ದೂರವನ್ನು ಮಂಡ್ಯದಿಂದ ಅಳೆಯಲಾಗಿದೆ.
ಸರಿಯಾಗಿದೆ. ದೇವರ ಹೊಸಹಳ್ಳಿಯಿಂದ ಬೆಂಗಳೂರು ಎಷ್ಟು ದೂರವಿದೆ?
ಮೇಡಮ್, ಮಂಡ್ಯದಿಂದ ಬೆಂಗಳೂರಿಗೆ ಎಪ್ಪತ್ತೊಂಬತ್ತು kilometer ದೂರವಿದೆ. ಆದರೆ ದೇವರ ಹೊಸಹಳ್ಳಿ ಗ್ರಾಮವು ಮಂಡ್ಯದಿಂದ ಮೂವತ್ತೆರಡು kilometer ದೂರದಲ್ಲಿದೆ. ಹಾಗಾಗಿ ದೇವರ ಹೊಸಹಳ್ಳಿಯಿಂದ ಬೆಂಗಳೂರಿಗೆ ಇರುವ ದೂರವನ್ನು ಅಳೆಯಲು ಎಪ್ಪತ್ತೊಂಬತ್ತರಿಂದ ಮೂವತ್ತೆರಡನ್ನು ಕಳೆಯಬೇಕು ಮತ್ತು ಹೀಗೆ ಮಾಡುವುದರಿಂದ ದೇವರ ಹೊಸಹಳ್ಳಿಯಿಂದ ಬೆಂಗಳೂರಿಗೆ ನಲವತ್ತೇಳು kilometer ದೂರವಾಗುತ್ತದೆ.
ಸಂಪೂರ್ಣವಾಗಿ ಸರಿಯಾದ ಉತ್ತರ. ಇದೇ ರೀತಿ ಚನ್ನಪಟ್ಟಣದಿಂದ ಮಂಡ್ಯ ಇಪ್ಪತ್ನಾಲ್ಕು kilometer ದೂರವಿದೆ ಮತ್ತು ನಿಡಘಟ್ಟದಿಂದ ಬಿಡದಿಯು ಎಪ್ಪತ್ತಾರು ಮೈನಸ್ ಹದಿನಾಲ್ಕು is equal to ಅರವತ್ತೆರಡು ಕಿಲೋಮೀಟರ್ಗಳಷ್ಟು ದೂರವಿರುತ್ತದೆ.